ಆಗಿ 48 ಗಂಟೆ ಆಗಿದೆ. ಜನ ಬೀದ್ ಬೀದಿಯಲ್ಲಿ ನಿಂತ್ಕೊಂಡು ಹಿಂಗಂತೆ ಹಂಗಂತೆ ಅಂತ ಮಾತಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಆ ಇಲಾಖೆಯ ಸಚಿವರು ಇದ್ರ ಬಗ್ಗೆ ಬಾಯಿ ಬಿಡಕ್ ರೆಡಿ ಇಲ್ಲ ಅಂದ್ರೆ
ಅಲ್ಲ, ಅದೊಂದು ಪ್ರಶ್ನೆ ಮಾಡುವುದೇ ತಪ್ಪಾಗಿದ್ದರೆ ಇದು lawlessness, complete lawlessness. Where the law ends there the tyranny begins ಅಂತ ಹೇಳ್ತಾರೆ. ಎಲ್ಲಿ ಕಾನೂನು ಮುಗೀತದೆಯೋ ಅಲ್ಲಿ ಸರ್ವಾಧಿಕಾರ ಭುಗಿಲೇಳ್ತದೆ. ಸಿದ್ದರಾಮಯ್ಯನವರು ಸಹಿತ ಸರ್ವಾಧಿಕಾರಿ ಹಾಗೆ ಬಿಹೇವ್ ಅನ್ನ ಮಾಡ್ತಾ ಇದ್ದಾರೆ, ಜಮೀರ್ ಅವರು ಸಹಿತ ಅದೇ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ. ಒಂದು ಪ್ರಶ್ನೆ ಮಾಡಿರುವಂತಹ ನಿಮ್ಮದೇ ಪಕ್ಷದ ಸಿದ್ದರಾಮಯ್ಯನವರಷ್ಟೇ ಸೀನಿಯಾರಿಟಿ ಇರುವತಕ್ಕಂತ ಒಂದು ಶಾಸಕನ ಮೇಲೆ ಪ್ರಶ್ನೆ ಮಾಡಿದ್ದಾರೆ ಎಂಬುದರ ಸಲುವಾಗಿ ನೀವು ಕಂಪ್ಲೇಂಟ್ ಫೈಲ್ ಮಾಡ್ತೀರಾ ಅಂತ ಹೇಳಿದ್ರೆ ಜನಸಾಮಾನ್ಯರ ಪಾಡೇನು ಮೇಡಮ್?
ಕಂಪ್ಲೇಂಟ್ ಮಾಡ್ತೀರಿ. ಓಕೆ, ಹ್ಮ್ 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 ಮಾತಾಡ್ತೀನಿ ಮಾತ್ರ. ಇನ್ನು ರುದ್ರಯ್ಯ ಅವರೇ, ನಿಮ್ಮ ಫಸ್ಟ್ ರಿಯಾಕ್ಷನ್ ಇದಕ್ಕೆ?
ನಿಜವಾಗ್ಲೂ ಒಳ್ಳೆ ಸಬ್ಜೆಕ್ಟ್ ಮಾತಾಡ್ತಾ ಇದ್ರೆ ಇವತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥ ವಿಷಯಗಳ ಬಗ್ಗೆ ಹೆಚ್ಚು ಹೆಚ್ಚು ಮಾತಾಡ್ಬೇಕಾಗಿದೆ ನಾವು. ಯಾಕಂದ್ರೆ ನಮ್ಮ ರಾಜ್ಯದ ಒಂದು ಇತಿಹಾಸ ನೋಡ್ಬೇಕಾಗಿದೆ. ಒಂದು ಟೆಲಿಫೋನ್ ಕದ್ದಾಲಿಕೆ ಮೇಲೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಸ್ಥಾನ ಕೂಡ ರಾಜೀನಾಮೆ ಕೊಡ್ತಾರೆ. ಆ ಒಂದು ಒಂದು ಪಾರಂಪರ್ಯ ಹೊಂದಿರುವಂತ ನಮ್ಮ ರಾಜ್ಯ, ನಮ್ಮ ಸಂಸ್ಕೃತಿ ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಈ ಬಿಜೆಪಿ ಕಾಂಗ್ರೆಸ್ನವ್ರು ಬಿಡಿ, ಇದು ಏನಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳು ಕರಪ್ಷನ್ ಅಲ್ಲಿ. ಈಗ ಬಿಜೆಪಿ ಅವ್ರು ಬೇರೆ ವಿಷಯ ಮಾತಾಡೋಣ, ಆಮೇಲೆ ಮಾತಾಡೋಣ. ಈಗ ಕಾಂಗ್ರೆಸ್ನವ್ರು ಇವಾಗ ಯಾವ ರೀತಿಗೆ ಹೋಗ್ಬಿಟ್ಟಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯನವರ ಎರಡನೇ ಈ ಟರ್ಮ್ ಏನಿದೆ ಅದೇ CM ಇದಾರಲ್ಲ, ಅವರಿಗೆ ಸರ್ಕಾರದ ಮೇಲೆ ಹಿಡಿತಾ ಇಲ್ಲ ಒಂದೇ ಫಸ್ಟ್ ಆಫ್ ಆಲ್. ಏನೇದೇನಾಗ್ಬಿಟ್ಟಿದೆ, ಆ ಮುಖ್ಯಮಂತ್ರಿ ಸ್ಥಾನದ ಒಂದು ಹೋರಾಟ ಇದೆಯಲ್ಲ, ಅದರಲ್ಲಿ ಇವ್ರ ಕಾಲೆಳೆದು ಆ ಕಾಲ ಗುಂಪುಗಾರಿಕೆ ಹೆಚ್ಚಾಗಿ ಇವರೆಲ್ಲ ಹೊರಗಡೆ ಬರ್ತಾ ಇದೆ. ಇದೇನು ಹೊಸ ವಿಷಯ ಅಲ್ಲ, ಇದು ಬಿಜೆಪಿ ಗೌರ್ಮೆಂಟ್ ಇರುವಾಗಲೂ ಈ ತರ ಆಗಿದೆ ಮೇಡಮ್. ಇದೇನು ಹೊಸಾಗೇನು ಕಾಂಗ್ರೆಸ್ ಅವ್ರು ಮಾತ್ರ ಸೃಷ್ಟಿ ಮಾಡ್ಕೊಂಡಿಲ್ಲ. ಬಟ್ ಏನಾಗಿದೆ ಅಂದ್ರೆ ಇದು ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಹೆಚ್ಚಾಗಿ ಹೆಚ್ಚು ಕಾಣಿಸ್ತಾ ಇದೆ. ಇವಾಗ ಯತ್ನಾಳ್ ಅವರು ಒಂದು ವಿಷಯ ಹೇಳ್ತಾರೆ, 2,500 ಕೋಟಿ 2,000 ಕೋಟಿ ಇಟ್ಕೊಂಡ್ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದಾರೆ, ಇದು ವೇಟ್ ಮಾಡ್ತಾ ಇದಾರೆ ಕುರ್ಚಿಗಾಗಿ ಅಂತ ಹೇಳಿದ್ರು, ಗೊತ್ತಾ ನಿಮಗೆಲ್ಲ? ಅಲ್ಲದೆ ಯಡಿಯೂರಪ್ಪನ ಮೇಲೆ ಎಷ್ಟೊಂದು ಅಪಾದನೆಗಳನ್ನ ಮಾಡ್ತಾರೆ. ಅಲ್ಲದೆ 500 ಕೋಟಿ ಕೊಟ್ಟು ಅಧ್ಯಕ್ಷ ಸ್ಥಾನ ಪಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತುಗಳು ಬಂತು, ಗೊತ್ತಿದೆ ನಿಮ್ಗೆಲ್ಲ. ಅಂದ್ರೆ ಇವತ್ತೇನಾಗ್ಬಿಟ್ಟಿದೆ, ಬಿಜೆಪಿ ಅವರಾಯ್ತು ಕಾಂಗ್ರೆಸ್ನವರಾಯ್ತು, ಕರಪ್ಷನ್ಗೆ ಒಂದು ಏನಂದ್ರೆ ಒಂದು ಆಯಾಮ ಅಂದ್ರೆ ಸೃಷ್ಟಿ ಮಾಡ್ತಾರೆ. ಅಂದ್ರೆ ಹೆಚ್ಚು ಯಾರು ಜಾಸ್ತಿ ಮಾಡ್ತಾರೆ, ಯಾರು ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ದೇಶದಲ್ಲಿ 280 ಶಾಸಕರನ್ನು ಖರೀದಿ ಮಾಡಿರುವಂತ ಇತಿಹಾಸ ಬಿಜೆಪಿಗಿದೆ.
ಅಲ್ಲ, ಇದಕ್ಕೆ ಆಪ್ ಸಹಿತ ಹೊರತಾಗಿಲ್ಲ.
ಹ್ಮ್ ಹ್ಮ್
ಸರ್ ದಯವಿಟ್ಟು ಕೇಳಿ, ಸರ್ ದಯವಿಟ್ಟು ಕೇಳಿ. 280 ಶಾಸಕರನ್ನು ಖರೀದಿ ಮಾಡಿರುವಂತ ಸುಮಾರು ಒಂದು 8,000 ಕೋಟಿ ಹಗರಣ ಬಿಜೆಪಿ ಅವ್ರ ಜೊತೆ ಇದೆ.
ಹ್ಮ್ ಹ್ಮ್
ಅಂದ್ರೆ ನಾ ಯಾಕೆ ಹೇಳ್ತಾ ಇದ್ದೀನಿ ವಿಷಯ ಅಂದ್ರೆ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿಲ್ಲ ನಾನು, ಅಥವಾ ಬಿಜೆಪಿ ಸಪೋರ್ಟ್ ಮಾಡ್ತಿಲ್ಲ.
ಆಪ್ ಸರ್ಕಾರ ಡೆಲ್ಲಿಲಿದ್ದಾಗ ಏನೇನ್ ಹಗರಣ ಆಯ್ತು ಅಂತ ನಾನ್ ಬಾಯ್ ಬಿಡ್ಬೇಕಾ ಸರ್?
ಜೈಲಿಗೆ ಹೊರಟೋದ್ರು.
ಮಾತಾಡಿ, ದಯವಿಟ್ಟು ಮಾತಾಡಿ.
ಜೈಲಿಗೆ ಹೋಗಿ ಬಂದ್ರಲ್ಲ ಮೇಡಮ್.
ಯಾವ್ದು ಹಗರಣ ಹೇಳಿ ನೀವು. ಅಂದ್ರೆ ಒಂದೇನಾದ್ರೂ ನೀವು ಇಡೀ ಹಗರಣ ಮೇಡಮ್, ನೀವು ಅಲ್ಲ ಹೇಳ್ತೀನಿ ಕೇಳಿ, ಒಂದ್ ಇಡಿ ರೇಡ್ಗಳು IT ರೇಡ್ಗಳಾದ್ರೆ 1 ರೂಪಾಯಿ ಸಿಕ್ಕಿಲ್ಲ ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ.
ಕ್ಲೀನ್ ಸ್ವೀಪ್ ಮಾಡ್ಬಿಟ್ರಲ್ಲ. ಅಲ್ಲ, ಕ್ಲೀನ್ ಸ್ವೀಪೇ ಮಾಡ್ಬಿಟ್ರಲ್ಲ ಅವರು. ನಿಮ್ದೇ ಚಿಹ್ನೆಯಲ್ಲಿ ಗುಡ್ಸೆ ಬಿಸಾಕ್ಬಿಟ್ರು ಅತ್ಲಾಗೆ ಡೆಲ್ಲಿಲಿ.
ಮನೀಶ್ ಸಿಸೋಡಿಯರ್ ಮನೇಲಿ ಸಿಕ್ಕಿದ್ದು 10,000, ಅರವಿಂದ್ ಕೇಜ್ರಿವಾಲ್ ಮನೇಲಿ ಸಿಕ್ಕಿರೋದು 0. ಅಂದ್ರೆ ಆ ತರ ಪ್ರಾಮಾಣಿಕವಾಗಿ ನಡೀತಿರೋ ಸರ್ಕಾರ. ಇವತ್ತು ಡೆಲ್ಲಿಯಲ್ಲಿ ಹೋಗಿ ಪರಿಸ್ಥಿತಿ ಏನಾಗಿದೆ? ಆ ಬಿಜೆಪಿ ಸರ್ಕಾರದಿಂದ ಯಾವ ಹಣೆ ಬರ ಆಗ್ತದೆ ಸರಿಯಾಗಿ? ನಮ್ಮ ದೇಶದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ 24 ಗಂಟೆಗಳ ಕಾಲ ಏನು ಕರೆಂಟ್ ಕೊಡ್ತಾ ಇದ್ದ ಸರ್ಕಾರ ಯಾವ್ದಿದ್ರೆ ಅದು ಡೆಲ್ಲಿ ಸರ್ಕಾರ ಮಾತ್ರ ಇತ್ತು, ಅದು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇತ್ತು. ಇವತ್ತೇನಾಗ್ತಿದೆ, ದಿವಸಕ್ಕೆ 4 ಗಂಟೆ 6 ಗಂಟೆ ಕರೆಂಟ್ ಹೋಗ್ತಾ ಇದೆ. ಇವತ್ತು ಶಿಕ್ಷಣ ವ್ಯವಸ್ಥೆ ಏನ್ ಮಾಡಿದ್ದಾರೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಫೀಸ್ ಜಾಸ್ತಿ ಮಾಡಿದ್ದಾರೆ.
ಈಗ ನೀವೇನ್ ಮಾಡಿದ್ರಿ ಅದನ್ನ ಕೊಂಡಾಡಕ್ ಡೆಲ್ಲಿ ಜನನೇ ಒಪ್ಕೊಳ್ಳಿಲ್ಲ, ಅಧಿಕಾರ ಬಂದಿದ್ದನ್ನ.
ಅಂದ್ರೆ ವಿಷಯಾಂತರ ಮಾಡೋದು ಬೇಡ ವಿಷಯಗಳನ್ನ, ವಿಷಯಾಂತರಗಳಾಗದಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ನಾ ಹೇಳೋದಿಷ್ಟೇ ಮೇಡಮ್, ಇಲ್ಲಿ ಏನ್ ವಿಷಯ ಅಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅಂದ್ರೆ ಯಾರಿಗೂ ನಾಚಿಕೆ ಮಾನ ಮರ್ಯಾದೆ ಆಗ್ಬಿಟ್ಟಿದೆ.
ರಾಜ್ಯದಲ್ಲಿ ಮಾತಾಡಿ ಸರ್. ಹಾ,
ಇವತ್ತು ರಾಜಕಾರಣಿಗಳನ್ನ ಕಂಡ್ರೆ ಜನರು ಏನಂದ್ರೆ ರೋಸಿ ಹೋಗ್ಬಿಟ್ಟಿದ್ದಾರೆ.
ಎಲ್ಲ ಪಕ್ಷದವ್ರದ್ದು ಸೇರ್ಸಿ ಹೇಳ್ಬಿಡಿ, ಆಪ್ ಒಂದ್ ಹೊರಗಿಡ್ಬೇಡಿ, ಎಲ್ಲರದು ಸೇರ್ಸಿ ಹೇಳ್ಬಿಡಿ.
ಯಾರು ಕರ್ಕೊಂಡ್ಬಿಟ್ರು ಅವರೇ ಇದೆ, ಯಾರು ಬಂದ್ರು ಇದೇ ಆಗ್ಬಿಟ್ಟಿದಲ್ಲಪ್ಪ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅಂದ್ರೆ ಜನರಿಗೆ ಬೇಜಾರು. ಸಾರಿ, ಏನ್ ಹೇಳಿ ಮೇಡಮ್, ಕೇಳಿಸಲ್ಲ, ನೀವ್ ಹೇಳೋದ್ ಕೇಳಿಸಲ್ಲ.
ಆಪು ಪಕ್ಷನು ಸೇರಿಸ್ಕೊಂಡು ಹೇಳ್ಬಿಡ್ರಿ, ಇದೊಂದು ಆಪು ಪಕ್ಷನು ಸೇರಿಸ್ಕೊಂಡು ಗುಂಪಲ್ಲಿ ಹೇಳ್ಬಿಡಿ, ಅದೊಂದನ್ನು ಹೊರಗಿಟ್ಟು ಹೇಳ್ಬಿಡ್ರಿ.
ಅಲ್ಲ,
ಜನರಿಗೆ ಎಲ್ಲಾ ರಾಜಕೀಯ ಪಕ್ಷಗಳ ಮೇಲೂ ಕೂಡ ರೋಸೆದ್ದು ಹೋಗ್ಬಿಟ್ಟಿದ್ದಾರೆ.
ನೀವು ದಯವಿಟ್ಟು ಕಾಮಾಲೆ ಕಣ್ಣಿಂದ ನೋಡಕ್ ಹೋಗ್ಬಿಡಿ, ದಯವಿಟ್ಟು ಆಮ್ ಆದ್ಮಿ ಪಕ್ಷನ ಕಾಮಾಲೆ ಕಣ್ಣಿಂದ ನೋಡಕ್ ಹೋಗ್ಬಿಡಿ ದಯವಿಟ್ಟು.
ಓಹೋ, ಡೆಲ್ಲಿಯಲ್ಲಿ ಜನರಿಗೆ ಕಾಮಲೆ ರೋಗ ಬಂದ್ಬಿಟ್ಟಿತ್ತಾ?
ನೀವೇನ್ ಹೇಳ್ತಿದ್ರ ಅಂದ್ರೆ ಆಮ್ ಆದ್ಮಿ ಪಾರ್ಟಿ ಒಂದು ಪ್ರೂವ್ ಮಾಡಿ ತೋರಿಸಿ ನೀವು, ನಾವು ಕರ್ನಾಟಕದಲ್ಲಿ ಎಷ್ಟು ಪ್ರೂವ್ ಮಾಡಿ ತೋರಿಸ್ತೀನಿ ಹೇಳಿ ನಿಮ್ಗೆ. ಇವೆಲ್ಲ ಆಗಿರೋ ವಿಷಯಗಳು ಹೇಳ್ತಿದೀವಿ.
ಇಲ್ಲ ಸರ್,
ಬಿಜೆಪಿ ನಮ್ಮ ಪಾರ್ಟಿಲಿ ಯಾರು, ನಮ್ಮ ಪಾರ್ಟಿಯವರು ಯಾರು ಮಾತಾಡಿಲ್ಲ ಆತರ ಹೇಳ್ತೀನಿ ಕೇಳಿ, ವಿಷಯಾಂತರ ಮಾಡಕ್ ಹೋಗ್ಬಿಡಿ.
ಡೆಲ್ಲಿಲಿ ಜನರ ಕಣ್ಣಿಗೆ ಕಾಮಲೆ ಬಂದ್ಬಿಟ್ಟಿತ್ತಾ?
ನಮ್ಮ ಆಮ್ ಆದ್ಮಿ ಪಾರ್ಟಿ ಇದು ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಮಾಡಿರುವಂತ ಕ್ರಾಂತಿ ಯಾರ ಸರ್ಕಾರನೂ ಮಾಡಿಲ್ಲ ಇದುವರೆಗೂ.
ವಿಷಯಾಂತರ ಮಾಡಿದ್ಯಾರು? ಡೆಲ್ಲಿ ತಗೊಬಂದಿದ್ಯಾರು?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರಾಮಾಣಿಕವಾಗಿ ನಿಮ್ಮ ಒಂದು ಆತ್ಮಸಾಕ್ಷಿಯಿಂದ ಈ ವಿಷಯ ಚರ್ಚೆ ಮಾಡಿ ಈ ವಿಷಯನ. ಅಲ್ಲಿ 1% ಏನು ಕಮಿಷನ್ ತೊಗೊಂಡಿರುವಂತ ಒಬ್ಬ ಮಿನಿಸ್ಟರ್ನ ಅರೆಸ್ಟ್ ಮಾಡಿರುವಂತ ಯಾವ್ದೋ ಸರ್ಕಾರ ಇದ್ರೆ ಅದು ಆಮ್ ಆದ್ಮಿ ಪಾರ್ಟಿ ಪಕ್ಷದ ಸರ್ಕಾರ, ಪಂಜಾಬ್ನಲ್ಲಿರುವಂತ ಶ್ರೀಯುತ ಭಗವಂತ್ ಮಾನ್ ಅವ್ರ ಸರ್ಕಾರ. ಇದು ಅರ್ಥ ಮಾಡ್ಕೋಬೇಕಾಗಿದೆ.
ಇದೇ ನಿಮ್ಮ ಆಮ್ ಆದ್ಮಿ ಪಕ್ಷದಲ್ಲಿ ಡೆಲ್ಲಿಲಿ ಅಧಿಕಾರ ಇದ್ದಾಗ ನಿಮ್ಮದೇ ಪಕ್ಷದ ಕಾರ್ಪೊರೇಟರ್, ಒಂದ್ ಸೆಕೆಂಡ್ ಡೆಲ್ಲಿ ಕಾರ್ಪೊರೇಟರ್ ಮನೆ ಮೇಲೆ ಜಲ್ಲಿ ಗುಡ್ಡೆ ಕಲ್ಲು ಹಾಕೊಂಡು ರೇಡ್ ಮಾಡಿದ ಸಂದರ್ಭದಲ್ಲಿ ಆಫೀಸರ್ಸ್ ಗಳಿಗೆ ಹೊಡೆದಿದ್ದು ಉದಾಹರಣೆ ಕೊಡ್ಬೇಕಾ?
ಅಲ್ಲಿ ನೀವು ಎಷ್ಟು ಅಲ್ಲ, ನೀವು ದಯವಿಟ್ಟು ಇದು ಕುಲಂಕುಷವಾಗಿ ಚರ್ಚೆ ಮಾಡುವ ಅವಶ್ಯಕತೆ ಇದೆ ನಿಮ್ಮ ಬಗ್ಗೆ. ಜನರು ಚರ್ಚೆ ಮಾಡ್ತಿದ್ದಾರೆ ಆಲ್ರೆಡಿ ಇದ್ರ ಬಗ್ಗೆ. ಇವತ್ತು
ರೆಕಾರ್ಡ್ಸ್ ಕೊಡ್ಬೇಕಾ ನಿಮ್ಗೆ?
ಏನ್ ರೆಕಾರ್ಡ್ ಇದೆ ಹೇಳಿ ತೋರಿಸಿ ಕೊಡಿ. ಇಲ್ಲ ನೀವು ಏನಿದೆ ತೋರಿಸಿಲ್ಲ ಹೇಳಿ ಅಲ್ಲ, ಇವಾಗಲೇ ಮೀಡಿಯಾದಲ್ಲಿ ಚರ್ಚೆ ಮಾಡೋಣ, ಇವಾಗಲೇ ಚರ್ಚೆ ಮಾಡೋಣ.
ರೆಕಾರ್ಡ್ಸ್ ಕೊಡ್ಬೇಕಾ? ಗೊತ್ತಿಲ್ವಾ? ನಿಮ್ಮದೇ ಪಕ್ಷದ ಕಾರ್ಪೊರೇಟರ್ ಆಫೀಸರ್ಸ್ ಗಳ ಮೇಲೆ ಮನೆ ಮೇಲೆ ಜಲ್ಲಿಕಲ್ ಗುಡ್ಡೆ ಹಾಕೊಂಡು ಹೊಡೆದಿದ್ದು ಗೊತ್ತಿಲ್ವಾ?
ಹೇಳಿ, ದಯವಿಟ್ಟು ಹೇಳಿ, ಹೇಳಿ, ದಯವಿಟ್ಟು ಹೇಳಿ ಮೇಡಮ್, ದಯವಿಟ್ಟು ಹೇಳಿ, ಅರ್ಥ ಮಾಡ್ಕೊಳ್ಳೋಣ ನಾವು. ನಮ್ಗೆ ಗೊತ್ತಿಲ್ಲ ನೀವೇನು ಗೊತ್ತಿಲ್ಲ ನೋಡೋಣ, ನಿಮ್ಮ ಹತ್ರ ಇದೆ ನೋಡೋಣ, ದಯವಿಟ್ಟು ಚರ್ಚೆ ಬನ್ನಿ. ಆದ್ರೆ ನೀವು ಬಿಜೆಪಿ ಅವರು ಅಥವಾ ಕಾಂಗ್ರೆಸ್ ಅವರಲ್ಲಿ ನಾವು ಮಾಡ್ತಾ ಇಲ್ಲ ಯಾರು.
ನಿಮಗ್ ವಿಚಾರ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ಸರ್, ನಿಮ್ ಹೋಮ್ವರ್ಕ್ ಸಾಕಾಗಿಲ್ಲ ಇವತ್ತು.
ಇಲ್ಲಿ ನಡೀತಾ ಇರೋದು ಭ್ರಷ್ಟಾಚಾರ.
ಇರಿ, ವಿಚಾರಕ್ಕೆ ಬರ್ತೀನಿ ಇರಿ.
ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಲೇಬೇಕು.
ಓಕೆ ಓಕೆ ಮೇಡಮ್, ಒಬ್ಬ ಆಕ್ಟಿವಿಸ್ಟ್ ಆಗಿ ಆಡಳಿತ ಪಕ್ಷದಲ್ಲಿರುವಂತಹ ಒಬ್ಬ ಸೀನಿಯರ್ ಮೋಸ್ಟ್ ಲೀಡರ್ ಆಡಳಿತ ಪಕ್ಷದಲ್ಲೇ ಹಿಂಗಾಗ್ತಾ ಇದೆ ಅನ್ನೋದನ್ನ ನೀವು ಹೇಗೆ ಅರ್ಗಿಸ್ಕೊಳ್ತೀರಿ, ಹೇಗ್ ನೋಡ್ತೀರಿ?
ಮೇಡಮ್, ಈ ಸರ್ಕಾರದ ಇತಿಹಾಸ ನೋಡೋದಾದರೆ ಇವತ್ತಿನ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರಲ್ಲ, ಸೊ ಅವರು ಕೂಡ ಈ ಪ್ರಬಲ ನಾಯಕತ್ವಕ್ಕೆ ಬರಬೇಕಾದ್ರೆ ಯಾವಾಗ ಜನಾರ್ದನ್ ರೆಡ್ಡಿ ಅವರು ಏನು ಭೂ ಅಕ್ರಮ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿ ಒಂದು ಒಳ್ಳೆ ಫ್ರೇಮಿಗೆ ಮುನ್ನೆಲೆಗೆ ಬಂದಿರತಕ್ಕಂಥವ್ರು ಸಿದ್ದರಾಮಯ್ಯನವರು.
ಹ್ಮ್ ಹ್ಮ್
ಈ ಇತಿಹಾಸ ಇಟ್ಕೊಂಡು ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಎರಡನೇ ಈ ಅವಧಿಯ ಸರ್ಕಾರದಲ್ಲಿ ನೋಡೋದಾದರೆ ಸಾಲು ಸಾಲು ಆರೋಪಗಳು ಆ ಸರ್ಕಾರದ ಮೇಲೆ ಬರ್ತಾ ಇದ್ದಾವೆ. ಯಾವುದೇ ಸರ್ಕಾರ ಆಗಲಿ, ಯಾವುದೇ ಪಕ್ಷಗಳಾಗಿರಲಿ, ಭ್ರಷ್ಟಾಚಾರ ಅದು ಜನರ ಹೊಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದು ತಪ್ಪು. ಅದನ್ನು ಯಾರೂ ಕೂಡ ನಾವು ಸರಿ ಅನ್ನುವಂತಹ ವಿಚಾರಕ್ಕೆ ಬರೋದಿಲ್ಲ.
ಹ್ಮ್
ಈ ಒಂದು ಹಗರಣಕ್ಕೆ ನಾವು ನೋಡೋದಾದರೆ ಸಚಿವ ಜಮೀರ್ ಅಹ್ಮದ್ ಅವರ ಒಂದು ಖಾತೆ ಅಡಿಯಲ್ಲಿ ಇಷ್ಟೊಂದು ಹಗರಣಗಳು ನಡೀತಾ ಇದೆ ಅಂದ್ರೆ ಅದ್ರ ಕುರಿತಾಗಿರ್ತಕ್ಕಂಥ ಈ ಹಿಂದೆ ಏನಾದರೂ ಡೆವಲಪ್ಮೆಂಟ್ಸ್ ಗೊತ್ತಿತ್ತು ಅಂದ್ರೆ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಿತ್ತು.
ಹ್ಮ್
ಗೊತ್ತಿಲ್ಲ ಅಂತಂದ್ರೂ ಕೂಡ ಅವ್ರ ರಿಯಾಕ್ಷನ್ನ ನಾವು ನೋಡ್ಬೋದಿತ್ತು. ಯಾವುದೇ ರೀತಿ ಡೆವಲಪ್ಮೆಂಟ್ಸ್ ಇಲ್ಲಿ ತನಕ ನಾವು ಕಾಣ್ತಾ ಇಲ್ಲ. ಇನ್ನೊಂದು ಭಾಗ ನೋಡೋದಾದ್ರೆ ಮೇಡಮ್, ಈಗ ಇನ್ ಬಿ ನಾಗೇಂದ್ರ ಅವರು ವಾಲ್ಮೀಕಿ ಹಗರಣ ಬಂದ ತಕ್ಷಣನೇ ಸರ್ಕಾರದವರು ಒತ್ತಾಯಿಸಿ ಅವರನ್ನ ಹೇಗೆ ರಿಸೈನ್ ಮಾಡಿಸಿದ್ರಲ್ಲ, ಇದು ಕೂಡ ಈ ಒಂದು ಹಗರಣದಲ್ಲಿ ಭ್ರಷ್ಟಾಚಾರ ಆರೋಪ ಹೊತ್ತಿರ್ತಕ್ಕಂಥ ಜಮೀರ್ ಅಹ್ಮದ್ ಅವರು ಕೂಡ ರಾಜೀನಾಮೆ ಕೊಡ್ಬೇಕಂತ ಹೇಳಿ ಈ ಏನು ನಮ್ಮ ರಾಜ್ಯದ ಜನತೆಯ ಮೂಲಕ ನಾವು ಸರ್ಕಾರಕ್ಕೊಂದು ಅಹವಾಲನ್ನ ಸಲ್ಲಿಸಬಹುದು. ಈ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಲ್ಲಿ ಏನು ಒಬ್ಬ ಸಾಮಾನ್ಯ ಮನೆ ಇಲ್ದವರು ಮನೆ ಕೇಳಕ್ಕೆ ಹೋದ್ರೆ ಇವ್ರು ಆ ಮನೆ ಕಟ್ಟೋದಕ್ಕೆ 10,000, 20,000, 50,000 ಪರ್ಸೆಂಟೇಜ್ ಗಂಟ್ಲೆ ದುಡ್ಡು ತಗೊಳ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕಲ್ಯಾಣ ಸರ್ಕಾರದ, ಕಲ್ಯಾಣ ರಾಜ್ಯದ ಬಗ್ಗೆ ಮಾತಾಡ್ತಕ್ಕಂಥ ಈ ಸಿದ್ದರಾಮಯ್ಯನ ಸರ್ಕಾರದವರು ಎಲ್ಲಿ ಯಾವ ಒಂದು ನೊಂದಂಥವರಿಗೆ, ಯಾವ ಒಂದು ಏನು ಇಲ್ಲದೆ ಇರ್ತಕ್ಕಂಥವ್ರಿಗೆ ಆಹಾರ ಆಗಿರ್ಬೋದು, ವಸತಿ ಆಗಿರ್ಬೋದು, ಈ ಯಾವ ಯಾವ ವಿಚಾರಗಳನ್ನು ಕೂಡ ತಲುಪಿಸುವಲ್ಲಿ ಎಡುತ್ತಾ ಇದೆ ಅಂದರೆ ಈ ಸರ್ಕಾರ ನಿಜವಾಗ್ಲೂ ಕೂಡ ಏನು ಕರ್ನಾಟಕದ ಜನತೆ ಒಂದು ಆಶಾಭಾವನೆ ಇಟ್ಕೊಂಡು ಇವ್ರಿಗೆ ಆಡಳಿತ ಕೊಟ್ಟಿತ್ತು, ಅದೆಲ್ಲನೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಬೈ ಇವರು ತಮ್ಮ ಏನು ಆರೋಪಗಳಲ್ಲಿ ಎಡುತ್ತಾ ಇದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಓಕೆ, ಇದೀಗ ರಾಜಕೀಯ ಪಕ್ಷದಲ್ಲಿ ವಿರೋಧ ಪಕ್ಷವಾದ ಜೆಡಿಎಸ್ ಮತ್ತು ಬಿಜೆಪಿ ಹಿಟ್ಲರ್ ರೀತಿಯಲ್ಲಿ ವರ್ತಿಸ್ತಾ ಇದೆ ಕಾಂಗ್ರೆಸ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಬಟ್ ಹಾಗಾದ್ರೆ ವಿರೋಧ ಪಕ್ಷದ ಕೆಲಸ ಏನಾಗಿರ್ಬೇಕು, ಅವರ ಜವಾಬ್ದಾರಿ ಏನು?